ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜನಾರ್ದನ್. ಏನಪ್ಪ ಇವತ್ತು ಆಟೋದಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ ಅನ್ಕೊಂಡಿದ್ದೀರಾ? ಸೊ ಜೀವನಕ್ಕೆ ಆಟೋ ಓಡಿಸ್ತಾ ಇದ್ದೀನಿ. ಸೊ ನಾನು ವಿಡಿಯೋ ಮಾಡೋ ಉದ್ದೇಶ ಅದಲ್ಲ. ಹೋಟ್ಲ್ಗೆ ಹೋಗಿದ್ದೆ ಒಂದು ಟೀ ಕುಡಿಯೋಣ ಅಂತೇಳಿ. ಅಂದರೆ ರೋಡ್ ಸೈಡಲ್ಲಿ ಕುಡಿದ್ರೆ ಚೆನ್ನಾಗಿರಲ್ಲ, ಒಂದು ಸ್ವಲ್ಪ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಹೋಟ್ಲ್ಗೆ ಹೋದೆ. ಸೊ ಹೋಟ್ಲ್ಗೆ ಹೋಗ್ಬಿಟ್ಟು ಒಂದು ಟೀ ತಗೊಂಡೆ. ಸೊ ಟೀ ಬಿಲ್ ನೋಡಿ ಶಾಕ್ ಆಯಿತು. ಏನಪ್ಪ ಅಂತ ಹೇಳಿದ್ರೆ ಒಂದು ಟೀ ಬಿಲ್ಲು ಹದಿನೆಂಟು ರೂಪಾಯಿ ಆಗಿದೆ. ಅಂದರೆ ನಾವು ಒಂದು ಮೀಟರ್ಗೆ ಅಂದರೆ ಮಿನಿಮಮ್ಮು ಮೂವತ್ತು ರೂಪಾಯಿ, ಅದ್ರ ಮೇಲೆ ಒಂದು ಹತ್ತು ರೂಪಾಯಿ ಕೇಳ್ಬಿಟ್ರೆ, ಒಂದು ಇಪ್ಪತ್ತು ರೂಪಾಯಿ ಮೀಟರ್ ಮೇಲೆ ಕೊಟ್ರಿ ಅಂದ್ಬಿಟ್ರೆ ಕಸ್ಟಮರ್ಗೆ, ಪ್ಯಾಸೆಂಜರ್ಗೆ ತಲೆ ಮೇಲೆ ಏನೋ ಎಷ್ಟೋ ಲಾಸ್ ಆಗೋ ಥರ ಕೂಗ್ತಾರೆ, ಏನಪ್ಪ ನೀನು ಮೀಟರ್ ಮೇಲಿಂದ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ತೊಗೊಂತೀಯಲ್ಲ ಅಂತೇಳಿ. ಆದರೆ ಇವತ್ತಿನ ಟೀ ಒಂದು ರೂಪಾಯಿ ಒಂದು ಎಷ್ಟು, ನಾನು ಐದು ವರ್ಷ ಹಿಂದೆ ಒಂದು ಹತ್ತು ರೂಪಾಯಿ ಇತ್ತು ಒಂದು ಟೀ ಬೆಲೆ. ಇವತ್ತು ಅಂದರೆ ಜಸ್ಟ್ ಒಂದು ಎರಡು ಮೂರು ವರ್ಷದಲ್ಲಿ ಎಂಬತ್ತು ಪರ್ಸೆಂಟ್ ಜಾಸ್ತಿ ಆಗೈತೆ. ಏನೋ ಒಂದು ಟೀ ಹತ್ತು ರೂಪಾಯಿ ಇತ್ತು ಮೂರು ವರ್ಷ ಹಿಂದೆ, ಇವತ್ತು ಹದಿನೆಂಟು ರೂಪಾಯಿ. ಲೆಕ್ಕ ಹಾಕೊಳ್ಳಿ, ಎಂಬತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ. ನಮ್ಮ ಆಟೋ ಡ್ರೈವರ್ದು ಏನಾದರೂ ಜಾಸ್ತಿ ಆಗಿದೆಯಾ ಒಂದು ಐದು ವರ್ಷದಲ್ಲಿ? ಅಂದರೆ ಕಿಲೋಮೀಟ್ರಿಗೆ ಹದಿನೈದೇ ರೂಪಾಯಿ, ಇವತ್ತು ಹದಿನೈದೇ ರೂಪಾಯಿ. ಅಕ್ಕಿ ಬೆಲೆ ಜಾಸ್ತಿ, ಟೀ ಬೆಲೆ ಜಾಸ್ತಿ, ಎಲ್ಲದ ಬೆಲೆ ಜಾಸ್ತಿ. ಬಟ್ ನಮ್ಮ ಸಂಪಾದನೆ ಮಾತ್ರ ಹದಿನೈದು ರೂಪಾಯಿ ಕಿಲೋಮೀಟರ್ಗೆ. ಜೀವನ ಮಾಡೋಕ್ಕಾಗತ್ತಾ? ಕಷ್ಟ ಆಗಲ್ವಾ? ಸೊ ಇದು ಇದನ್ನ ನಾನು ಸಾಮಾನ್ಯ ಜನಕ್ಕೆ ಗೊತ್ತಾಗಬೇಕು ಅಂತೇಳಿ ವಿಡಿಯೋ ಮಾಡ್ತಾ ಇರೋದು. ಅಂದರೆ ಎಷ್ಟು ಇನ್ಫ್ಲೇಷನ್ ನಮ್ಮ ಭಾರತದಲ್ಲಿ ಇನ್ಫ್ಲೇಷನ್ ಎಷ್ಟು ಜಾಸ್ತಿ ಆಗ್ತಾ ಇದೆ ಅಂತ ಗೊತ್ತಾಗ್ಲಿ, ಅಂದ್ರೆ ಹಣದುಬ್ಬರ ಜಾಸ್ತಿ ಆಗ್ತಿದೆ ಗೊತ್ತಾಗ್ಲಿ ಅಂತೇಳಿ ವಿಡಿಯೋ ಮಾಡ್ತಾ ಇರೋದು. ಸೊ ಇಲ್ಲಿ ಯಾವ ಹೋಟ್ಲು ಅನ್ನೋದು ಬೇಡ, ಹುಡ್ಕೋದು ಬೇಡ, ಎಚ್ ಎಸ್ ಆರ್ ಲೇಔಟಲ್ಲೇ ಇದೆ. ಸೊ ರೆಗ್ಯುಲರ್ ಆಗಿ ಹೋಗೋ ಹೋಟ್ಲೆ. ನಾನು ಜಸ್ಟ್ ಒಂದು ವಾರ ಹಿಂದೆ ಹದಿನೈದು ರೂಪಾಯಿ ಕೊಟ್ಟು ಕುಡಿತಾ ಇದ್ದೆ. ಸೊ ಇವತ್ತು ಹೋಗಿದ ತಕ್ಷಣ ಬಿಲ್ ನೋಡಿದ ತಕ್ಷಣ ಸಾಕಾಯ್ತು, ಹದಿನೆಂಟು ರೂಪಾಯಿ ನೋಡಿ. ಸೊ ಹೋಟ್ಲ್ ಹೆಸರು ಎತ್ಕೊಳೋದು ಬೇಡ, ಬಟ್ ನಮ್ಗೆ ಅಲ್ಲಿ ಬೇಕಾಗಿರೋದು ಎಷ್ಟು ರೂಪಾಯಿ ಆಗಿದೆ ಅನ್ನೋದು ಮಾತ್ರ. ಅವನು ಬೆಳಿಬೇಕಲ್ವಾ, ಹೋಟ್ಲನ್ನು ಬೆಳಿಬೇಕಲ್ವಾ, ಅವನು ಪ್ರಾಫಿಟ್ ಇಕ್ಕೊಂತ ಮಾಡಬೇಕು. ಸೊ ನಮ್ಗೆ ಹೋಟ್ಲ್ ಬೇಡ, ಅದು ತೆಗ್ದಾಕಿ. ಓಕೆ ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಪೋರ್ಟ್ ಮಾಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ವಿಡಿಯೋಸ್ನ ಹಾಕ್ತಾ ಇರ್ತೀನಿ. ಸೊ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಬಾಯ್, ಟೇಕ್ ಕೇರ್.